ರಾಜನ ಪಾತ್ರವನ್ನು ಕೊಟ್ಟಿದ್ದೆ. ತುಂಬ ಚೆನ್ನಾಗಿದ್ದ. 7ನೇ ಕ್ಲಾಸಿಗೆ 10ನೇ ಕ್ಲಾಸಿನ ಹುಡುಗನ ದೇಹ ಅವನಿಗೆ, ನೋಡೋದಕ್ಕೆ ಸುರುದ್ರುಪಿ, ಚಂದ ಬೆಳ್ಳಗಿದ್ದ. ಈ ಥರ ಕೆಟ್ಟ ನಟನೆ ಮಾಡ್ತೀಯ ಬೈದೆ ಅವನಿಗೆ. ಅವನು ಅಷ್ಟೇ ವಿನಯಶೀಲ ದರ್ಶನ ಅಂತ ಹೇಳ್ದಲ್ಲ. ಏನು ಮಾಡಬೇಕು ಗುರುವೇ, ಏನು ಮಾಡಬೇಕು ನಾನು ತಿದ್ಕೊಳ್ಬೇಕಾದ್ರೆ? ಒಂದರಂದೇ ಅವನು ಸಿನಿಮಾ ಸಕ್ಸಸ್ ಆಗದ ಆದಾಗೆ ಅವನಿಗೆ ಅಹಂಕಾರಗಳು ಬಂದದ್ದು, ಕೆಟ್ಟ ಕೆಟ್ಟ ಯಾರಿಗೋ ಬೈಯೋದು ಅಂತೇಳಿ ಭಾಳ ಲ್ಯಾಂಗ್ವೇಜ್. ಪವಿತ್ರ ಗೌಡ ಯಾರು ಅವಳಿಗಾಗಿ ನೀ ಅವಳೇನು ದೇವತೆಯ? ನೀನು ಉತ್ತುಂಗ ಸ್ಥಿತಿಗೆ ಬರಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀಯಾ? ಒಂದು 302 ಅಂತ ಒಂದು ಕೊಲೆ ಮೊಕದ್ದಮೆ ಕೇಸಿನಲ್ಲಿ ನನ್ನ ದರ್ಶನ ಒಬ್ಬ, ನಾನು ರಂಗ ಹತ್ತಿಸಿದ ದರ್ಶನ್ ಇವತ್ತು ಜೈಲಿಗೆ ಹೋಗಿದ್ದಾನೆ ಅಂತ ಹೇಳಿದ್ರೆ ನಮಗೆಲ್ಲ ನೋವಾಗ್ತದೆ.
ನಟ ದರ್ಶನ್ ಈಗ ಕೊಲೆ ಆರೋಪದಡಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ನಟ ದರ್ಶನ್ ಅವರಿಗೆ ಸಂಸ್ಕಾರ ಕಮ್ಮಿಯಾಗಿ ಆ ಕಾರಣವಾಗಿ ಈ ರೀತಿಯೆಲ್ಲ ಆಗಿದೆ ಅಂತ ಒಂದಷ್ಟು ಮಾಧ್ಯಮಗಳಲ್ಲಿ ನಾವೇ ಬಿತ್ತರವನ್ನ ಮಾಡಿದ್ವಿ. ಆದರೆ ಅವರು ಬೆಳೆದು ಬಂದ ಹಾದಿ ಹೇಗಿತ್ತು, ನಟ ದರ್ಶನ್ ರವರು ಈ ಮಟ್ಟಕ್ಕೆ ಬರಬೇಕಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಒಂದಷ್ಟು ಜನ ಹೇಳೋದನ್ನು ಕೂಡ ಕೇಳಿದ್ವಿ. ಅವರ ರಂಗಾಯಣದ ದಿನಗಳು ಹೇಗಿತ್ತು ಅನ್ನೋದಕ್ಕೆ ನನ್ನ ಜೊತೆ ಮಾತಾಡಲಿಕ್ಕೆ ಇವತ್ತು ರಂಗಾಯಣದ ಮಾಜಿ ನಿರ್ದೇಶಕರಾದಂಥ ಅಡ್ಡಂಡ ಕಾರ್ಯಪ್ಪ ಅವರಿದ್ದಾರೆ. ಅವರು ಹೇಳೋ ಪ್ರಕಾರ ನಾನೇ ಮೊದಲಿಗೆ ದರ್ಶನ್ಗೆ ಬಣ್ಣವನ್ನು ಹಚ್ಚಿದ್ದು, ಅವರಿಗೆ ತುಂಬ ವಿನಯ ಆಯಿತು ಅಂತೆಲ್ಲ ಹೇಳ್ತಿದ್ರು. ಹಾಗಾಗಿ ಈಗ ಅಡ್ಡಂಡ ಕಾರ್ಯಪ್ಪ ಅವ್ರನ್ನ ಮಾತಾಡಿಸ್ತೀನಿ. ದರ್ಶನ್ ರವರ ರಂಗಾಯಣದ ದಿನಗಳು ಹೇಗಿತ್ತು, ಅವರಿಗೆ ಬಣ್ಣ ಹಚ್ಚುವಂಥ ಸಮಯದಲ್ಲಿ ಯಾವ ರೀತಿ ದರ್ಶನ್ ಇದ್ದರು, ಯಾವೆಲ್ಲ ರೀತಿ ಅವ್ರ ಜೊತೆ ಸಂಬಂಧ ಇತ್ತು ಅನ್ನೋದನ್ನು ಅಡ್ಡಂಡ ಕಾರ್ಯಪ್ಪ ಅವರನ್ನೇ ಕೇಳ್ತಾ ಹೋಗ್ತೀನಿ. ಮೊದಲಿಗೆ ನಮಸ್ತೆ ಸರ್.
ನಮಸ್ತೆ
ಸರ್. ನೀವೇ ದರ್ಶನ್ ರವರಿಗೆ ಬಣ್ಣ ಹಚ್ಚಿದ್ದು ಅಂತ ಹೇಳ್ತಿದ್ರಿ. ಹೇಗಿದ್ರು ಸರ್ ದರ್ಶನ್ ರವರು? ನೀವು ನೋಡಿದಂಥ ದರ್ಶನ್ ಅವರು ಮೊದಲಿಗೆ ಹೇಗಿದ್ರು? ಅವರ ರಂಗಾಯಣದ ದಿನಗಳು, ರಂಗಭೂಮಿಯ ದಿನಗಳು ಹೇಗಿತ್ತು ಸರ್?
ರಂಗಾಯಣದಲ್ಲಿಲ್ಲ ದರ್ಶನ್ ಈ ಅವನ ಬಾಲ್ಯದ ದರ್ಶನ್ ಇದೆಯಲ್ಲ, ಬಾಲ್ಯದ ದರ್ಶನ, ಆ ಬಾಲ್ಯದ ಹುಡುಗ ಆ್ಯಕ್ಟಿಂಗ್ ಮಾಡಿದ ವಿನಯಶೀಲ ದರ್ಶನ್, ಅದು 1987ರ ಸಮಯ. ಆಗ ಈ ದರ್ಶನ್ ಅವರ ತಾಯಿ ಮೀನಾಕ್ಷಿ ನಾಯ್ಡು ಅವರು ಪೊನ್ನಂಪೇಟೆಯವರು, ಅವರ ತಂದೆ ನಾರಾಯಣ ನಾಯ್ಡು ಅಂತಿದ್ದರು. ಒಂದೊಳ್ಳೆ ಸುಸಂಸ್ಕೃತ ಕುಟುಂಬ ಅವರದ್ದು, ಶ್ರೀನಿವಾಸ ನಾಯ್ಡುದು ಸುಸಂಸ್ಕೃತ ಕುಟುಂಬ. ಆ ಕುಟುಂಬದ ಅಜ್ಜಿಯ ಮನೆಗೆ ಈ ದರ್ಶನ್ ಮತ್ತು ದಿನಕರ್ ಬರ್ತಾಯಿದ್ರು ಆಟ ಆಡಲಿಕ್ಕೆ ಬೇಸಿಗೆ ರಜಾ ದಿನಗಳಿಗೆ. ನಾನು ಮತ್ತು ಅನಿತಾ ನೀನಾಸಂ ರಂಗಶಿಕ್ಷಣ ಮುಗಿಸಿ ಆಗ್ತಾನೆ ಬಂದಿದ್ವಿ. ನಾವು ಪ್ರತಿ ವರ್ಷ ಮಕ್ಕಳ ಶಿಬಿರ ಮಾಡ್ತಾಯಿದ್ವಿ ನನ್ನ ಊರು ಪೊನ್ನಂಪೇಟೆಯಲ್ಲಿ. ಈ ಮಕ್ಕಳ ಶಿಬಿರಕ್ಕೆ ನಾನು ಗೆಸ್ಟ್ ಡೈರೆಕ್ಟರ್ಸ್ಗಳಾಗಿ ಮಂಡ್ಯ ರಮೇಶನ್ನು, ಕೃಷ್ಣಕುಮಾರ್ ನಾರಾಯಣ್ ಕಜ್ಜಿ ಅಂತೇಳಿ ರಂಗಾಯಣದ ಕಲಾವಿದನ ಕರೆಸಿದ್ದೆ. ಅವರು ನನ್ನ ಆತ್ಮೀಯ ಗೆಳೆಯರು. ನಾವೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದಾಗ ಈ ದರ್ಶನ್ ಮತ್ತು ದಿನಕರ್ ಹುಡುಗ ರಜಾ ದಿನ ಕಳೆಯಕ್ಕೆ ಬಂದವರು ಸೇರಿಕೊಂಡ್ರು, ನಮ್ಮ ವರ್ಕ್ಶಾಪಿಗೆ ಸೇರಿಕೊಂಡ್ರು. ನಾನು ಅವನಿಗೆ ಒಂದು ಮಕ್ಕಳ ನಾಟಕ ಡೈರೆಕ್ಟ್ ಮಾಡ್ತಾಯಿದ್ದೆ, ರಾಬಿನ್ ಗುಡ್ ಫೆಲೋ ಅಂತ.
ಶೇಕ್ಸ್ಪಿಯರ್ದು ನಾಟಕ ಅದು, ಮರ್ಚೆಂಟ್ ಆಫ್ ಇದು ಮಿಡ್ ಸಮರ್ ನೈಟ್ ಡ್ರೀಮ್ ಅಂತ ಆ ನಾಟಕದ ಮಕ್ಕಳ ರೂಪ. ಆ ನಾಟಕಕ್ಕೆ ಈ ಮಕ್ಕಳನ್ನು ಸೇರಿಸ್ಕೊಂಡಾಗ ಇವನಿಗೆ ರಾಜನ ಪಾತ್ರವನ್ನು ಕೊಟ್ಟಿದ್ದೆ. ತುಂಬ ಚೆನ್ನಾಗಿದ್ದ. 7ನೇ ಕ್ಲಾಸಿಗೆ 10ನೇ ಕ್ಲಾಸಿನ ಹುಡುಗನ ದೇಹ ಅವನಿಗಿತ್ತು. ಹೌದು, ನೋಡೋದಕ್ಕೆ ಸುರುದ್ರೂಪಿ, ಚಂದ, ಬೆಳ್ಳಗಿದ್ದ. ದಿನಕರ್ ಸ್ವಲ್ಪ ಕಪ್ಪಗೆ ಕುಳ್ಳಗಿದ್ದ ಈ ಹುಡುಗ. ಆ ನಾಟಕದ ದಿನ ಮೇಕಪ್ ಮಾಡ್ತಾಯಿದ್ದಳು ಹೆಂಡತಿ ಅನಿತಾ ಆ ಹುಡುಗನಿಗೆ. ಆಗ ತಾಯಿ ಬಂದಳು, ಅವನು ನಾಟಕಕ್ಕೆ ನೋಡೋಕ್ಕೆ ಬಂದಿದ್ದಳು, ಮೀನಾಕ್ಷಿ ನಾಯ್ಡು. ಅವಳು ಬಂದು, ಅಮ್ಮ ಯಾವ ಕೈಯಲ್ಲಿ ಮೇಕಪ್ ಮಾಡ್ತಾಯಿದ್ದೀಯಾ ಅಂತ ಕೇಳ್ಬಿಟ್ಳು. ಯಾಕಂದರೆ ಮಹತ್ವಾಕಾಂಕ್ಷೆ ಇತ್ತು, ನನ್ನ ಮಗನ ದೊಡ್ಡ ನಟ ಮಾಡಬೇಕು ಅಂತ. ನಾನು ಒಬ್ಬ ಕಲಾವಿದೆಯಾಗಿ ಒಳ್ಳೆಯ ಇದರಲ್ಲೇ ಮಾಡ್ತಾಯಿದ್ದೀನಿ, ಅವ್ನಿಗೆ ಒಳ್ಳೆಯ ಆಗುತ್ತೆ ಅಂತ ಹೇಳಿದರು. ಇದಾದಮೇಲೆ ದರ್ಶನ್ ಚೆನ್ನಾಗಿ ಮಾಡಿದ್ದ ನಾಟಕ. ವಿನಯಶೀಲ ಹುಡುಗ ಅಂತ ಹೇಳ್ತೀನಿ ಆರಂಭದ. ಅಲ್ಲಿಂದ ಅವನು ಹೋಗಿ 10ನೇ ಕ್ಲಾಸು ಮುಗಿಸ್ಕೊಂಡು ಅಲ್ಲಿಂದ ಅವನು ಇದಕ್ಕೆ ಬಂದ. ಯಾವುದೋ ಸೀರಿಯಲಲ್ಲಿ ಮಾಡಿದ್ದ, ಒಂದೆರಡು ಸೀರಿಯಲಲ್ಲಿ ಮಾಡಿದ್ದ. ಸೀರಿಯಲಲ್ಲಿ ಮಾಡಿದ ಮೇಲೆ ಅವನು ಕೆಟ್ಟದಾಗಿ ಆ್ಯಕ್ಟ್ ಮಾಡಿದ. ಕೆಟ್ಟದಾಗಿ ಆ್ಯಕ್ಟ್ ಮಾಡಿ ನಾನು ಆಗೊಂದು ಊರಿಗೆ ಬಂದಾಗ ನಾನು ಯಾಕಪ್ಪ ಈ ಥರ ಕೆಟ್ಟ ನಟನೆ ಮಾಡ್ತೀಯ ಬೈದೆ ಅವನಿಗೆ, ಛೀ ನಾನು ನೋಡೋಕ್ಕಾಗಲ್ಲ ಅಂತ. ಅವನು ಅಷ್ಟೇ ವಿನಯಶೀಲ ದರ್ಶನ ಅಂತ ಹೇಳ್ದಲ್ಲ, ಏನು ಮಾಡಬೇಕು ಗುರುವೇ, ಏನು ಮಾಡಬೇಕು ನಾನು ತಿದ್ಕೊಳ್ಬೇಕಾದ್ರೆ? ನೀನು ನೀನಾಸಂಗೆ ಹೋಗು, ಅಲ್ಲಿ ನೀನಾಸಂಗೆ ಹೋಗಿದ್ರೆ ನೀನು ಇದಾಗ್ತೀಯ ಅಂತ ಹೇಳಿದೆ. ನಾನೊಂದು ಪತ್ರ ಕೊಟ್ಟೆ, ಇವನು ಒಂದು ಪತ್ರ ಕೊಟ್ಟ. ಅಲ್ಲಿ SLC ಮುಗಿಸ್ಕೊಂಡವರಿಗೆ ನೀನಾಸಂಬಲ್ಲಿ ಅವಕಾಶ ಸಿಗ್ತದೆ. ಅಲ್ಲಿ ಹೋಗಿ ಅವನು ಶಿಕ್ಷಣ ಮುಗಿಸಿ ಬಂದ. ಬಂದು ಅವನೇನು PUCಗೇನು ಹೋಗಲಿಲ್ಲ. ಅವನು ಮತ್ತೆ ಎಲ್ಲೆಲ್ಲೋ ಇಂಡಸ್ಟ್ರಿಯಲ್ಲಿ ಒದ್ದಾಡಿ ಒದ್ದಾಡಿ ಮೆಜೆಸ್ಟಿಕ್ ಸಿನಿಮಾ ಅವನಿಗೆ ಸಿಕ್ಬಿಡ್ತು. ಮೀಸೆ ಬಂದಿಲ್ಲ ಇನ್ನು ಅವನಿಗೆ, ಮೀಸೆ ಬರಲ್ಲ, ಸಣ್ಣ ಹುಡುಗ. ಸೂಪರ್ ಹಿಟ್ಟಾಗೋಯ್ತು ಆ ಸಿನಿಮಾ. ಅವನು ಆ ಸಿನಿಮಾ ಹಿಟ್ಟಾದ ಮೇಲೆ ಮನೆಗೆ ಬಂದ. ಮನೆಗೆ ಬಂದು ನನ್ನ ಕಾಲು ಹಿಡಿದು ನಮಗೆಲ್ಲ ಸ್ವೀಟ್ಸ್ ಕೊಟ್ಟು ಎಲ್ಲ ಹೋದ. ಆಗಲೂ ವಿನಯಶೀಲ ದರ್ಶನ್. ಮೆಜೆಸ್ಟಿಕ್ ಇತ್ತಲ್ಲ, ಸೂಪರ್ ಹಿಟ್ ಆಗಲು ಅಲ್ಲಿಂದ ಅವನ ಸಂಪರ್ಕ ನನಗಿಲ್ಲ. ಅಲ್ಲಿಂದ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ TV ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೆ. ಅವನದು ಭಾಳ ಬದಲಾಗಿದ್ದ. ಒಂದರಂದೇ ಒಂದರಂದೇ ಅವನು ಸಿನಿಮಾ ಸಕ್ಸಸ್ ಆಗದಾಗೆ ಅವನಿಗೆ ಅಹಂಕಾರಗಳು ಬಂದದ್ದು ಅವನ ಗೋಚರ ಆಗ್ತಿತ್ತು. ಅವನು ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಯಾರಿಗೋ ಬೈಯೋದು ಟ್ರೋಲ್ ಆಗ್ತಿತ್ತು, ಅಕ್ಕನ ಅಮ್ಮನ ಅಂತೇಳಿ. ಭಾಳ ಲ್ಯಾಂಗ್ವೇಜ್, ಭಾಳ ಹೊಸ್ಪ್ಲೆಸ್ ಲ್ಯಾಂಗ್ವೇಜ್. ಮತ್ತು ಅವನ ಸುತ್ತ ಕಟ್ಟಿಕೊಂಡ ಒಂದು ಲೋಫರ್ ಗೆಳೆಯರು, ಹೆಂಡಕ್ಕಾಗಿ ಸಾವಸ ದೋಸ ಅಂದರೆ ಒಬ್ಬನ ವ್ಯಕ್ತಿಯನ್ನು ಸ್ನೇಹಿತರು ಯಾರು ಅಂತ ಹೇಳೋದ್ರ ಮೂಲಕ ಕಂಡುಹಿಡಿಬೋದು ಅಂತ ಹೇಳ್ತಾರೆ. ಆ ಥರ ಅವನಿಗೆ ಕೆಟ್ಟ ಇದಿತ್ತು. ಮತ್ತು ಆ ಹೆಂಡ ಅಷ್ಟೊತ್ತಿಗೆ ಮದುವೆಯಾಗಿದ್ದ ಅವನು, ಆ ಹೆಂಡತಿಯನ್ನು ಡಿವೋರ್ಸ್ ಅಲ್ಲ ಬಿಡೋದು, ಅದ್ರದ್ದೊಂದು ಗಲಾಟೆ ಹೊಡೆಯೋದು. ಮೀಡಿಯಾದವರು 2 ವರ್ಷ ಬ್ಯಾನ್ ಮಾಡಿದರು ಅವನ. ಮೀಡಿಯಾದವರಿಗೂ ಏನೆಲ್ಲ ಹೇಳ್ಬಿಡೋದು. ಅಂದರೆ ಅವನು ಮೈಸೂರವನು, ತೂಗುದೀಪ ಶ್ರೀನಿವಾಸ್ ಮೈಸೂರವರು. ಈ ಮೈಸೂರಿಗೆ ಒಂದು ಘನತೆ ಇದೆ.
ಅದೆಲ್ಲ ತಿಳಿಯದೆ ಹೆಣ್ಣು, ಹೆಂಡ, ಅಹಂಕಾರ, ಸಂಸ್ಕಾರ ಇಲ್ಲದಿರುವ ಆತನ ಇದು ಶಿಕ್ಷಣದ ಕೊರತೆ, ಈ 5 ಅವನನ್ನು ಪ್ರಪಾತಗಿಳಿಸಿದೆ. ಒಂದು 302 ಅಂತ ಒಂದು ಕೊಲೆ ಮೊಕದ್ದಮೆ ಕೇಸಿನಲ್ಲಿ ನನ್ನ ದರ್ಶನ್ ಒಬ್ಬ, ನಾನು ರಂಗ ಹತ್ತಿಸಿದ ದರ್ಶನ್ ಇವತ್ತು ಜೈಲಿಗೆ ಹೋಗಿದ್ದಾನೆ ಅಂತ ಹೇಳಿದ್ರೆ ನಮಗೆಲ್ಲ ನೋವಾಗ್ತದೆ. ಮತ್ತು ಅವನ ತಪ್ಪನ್ನು ತಪ್ಪು ಅಂತ ಹೇಳೋಕ್ಕೆ ನಮಗೆ ಯಾವ ಮುಲಾಜಿಯೂ ಇಲ್ಲ. ಅವನ ಅಂಧಾಭಿಮಾನಿಗಳು ಅದನ್ನು ಮಿಸ್ಯೂಸ್ ಮಾಡಬಾರ್ದು, ಮಿಸ್ಯೂಸ್ ಮಾಡಬಾರ್ದು.
ಹೌದು ಹೌದು.
ನಾ ಹೇಳಿದೆ ಯಾರಿಗೋ ಟ್ರೋಲ್ ಮಾಡೋದು, ಇನ್ನೊಂದು ಯಾರಿಗೋ ಹಲ್ಲೆ ಮಾಡೋಕ್ಕೆ ಹೋಗೋದು, ಇದರಿಂದ ದರ್ಶನ್ ಹೊರಗೆ ಬರೋದಿಲ್ಲ. ದರ್ಶನ್ ಕಾನೂನಿನ ಮೂಲಕ ಹೊರಗೆ ಬರಬೇಕಷ್ಟೆ.
ಸರ್, ಈಗ ನಾನು ಕೇಳೋದಾದರೆ ಅಷ್ಟೇ ವಿನಯ ಇತ್ತು ದರ್ಶನ್ ರವರಿಗೆ. ಮೆಜೆಸ್ಟಿಕ್ ಸಿನಿಮಾ ಸೂಪರ್ ಹಿಟ್ ಆದಾಗ ನೀವು ನಿಮ್ಮ ಹತ್ರ ಬಂದು ಸ್ವೀಟ್ಸನ್ನೆಲ್ಲ ಕೊಟ್ಟು ಅಷ್ಟು ವಿನಯಶೀಲವಾಗಿ ನಡ್ಕೋತಿದ್ದಂಥ ದರ್ಶನ್ ಅವರಿಗೆ ಇದ್ದಕ್ಕಿದ್ದಂಗೆ ಏನಾಯಿತು ಸರ್? ಒಂದ್ಸಲ ಅವರ ಹೆಂಡತಿ ಕೇಸ್ನಲ್ಲಿ ಒಳಗೋಗಿದ್ದು ಬಂದರು, 28 ದಿನ ಏನೋ ಜೈಲಿನಲ್ಲಿ ಇದ್ದು ಬಂದರು. ನಂತರ ಹಲವಾರು ಕಾಂಟ್ರವರ್ಸಿ ಮತ್ತು ದರ್ಶನ್ ರವರಿಗೆ ಒಂಥರ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು, ಆ ರೀತಿಯಾಗಿತ್ತು. ಇದ್ದಕ್ಕಿದ್ದಂಗೆ ಏನಾಯಿತು ಸರ್? ಯಾಕೆ ಈ ವಿನಯಶೀಲತೆ ಇದ್ದಂಥ ದರ್ಶನ್ ರವರು ಈ ರೀತಿ ಚೇಂಜ್ ಆಗೋದಕ್ಕೆ ಏನು ಕಾರಣ ಇರ್ಬೋದು ಸರ್?
ಒಂದು ಏನೋ ಅಂದರೆ ಅವರ ಬಡತನದ ಇವರಿದ್ದರಲ್ಲ, ಅವರು ಒಂದೇ ಸರಿ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದ ಅಂತ ಒಂದು ಗಾದೆ ಇದೆ ನಮ್ಮಲ್ಲಿ. ಜನ ಕೊಟ್ಟ ದುಡ್ಡು, ಈ ದುಡ್ಡೆಲ್ಲ ಯಾವುದು? ಜನರದು. ಕೀರ್ತಿ ಯಾರ್ದು? ಜನರದು. ಇದು ಡಾಕ್ಟರ್ ರಾಜ್ಕುಮಾರ್ ತಿಳ್ಕೊಂಡಿದ್ರು, ದರ್ಶನ್ ತಿಳ್ಕೊಂಡಿಲ್ಲ. ಈ ಅಹಂಕಾರವೇ ಅವನನ್ನು ಅವನತಿಗೆ ಕಾರಣ. ಮತ್ತು ಅಲ್ಪ ಶಿಕ್ಷಣ ಇದೆಯಲ್ಲ, ತುಂಬ ಶಿಕ್ಷಣ ಎಲ್ಲ ಪಡೆದಿದ್ದರೆ, ತುಂಬ ಶಿಕ್ಷಣ ಪಡೆದವರು ಅದು ಬೇರೆ, ಬಟ್ ಅವನಿಗೆ ಸಂಸ್ಕಾರದ ಕೊರತೆ ಇದೆಯಾ ಅಂತ. ಅವನಿಗೆ ಸಂಸ್ಕಾರ ಕೊಡೋರು ಯಾರು? ಕೊಡೋರೆ. ಅವನ ತಾಯಿ ಮಾತನ್ನು ಕೇಳ್ತಾ ಇದ್ದಾನ, ಅದು ಗೊತ್ತಿಲ್ಲ ನನಗೆ. ಎಲ್ಲವೂ ಕೊರತೆಯಿಂದ ಹಾಗಾಗಿ ಅವನ ಅಹಂಕಾರವೇ. ಅವನು ಪಾಠ ಕಲಿಬೇಕಾಗಿತ್ತು, 22 ದಿನ ಜೈಲಲ್ಲಿದ್ದವನಿಗೆ ಪಾಠ ಕಲಿಯಕ್ಕಾಗಲ್ವಾ? ಹಾಂ, ನಾನು ಅವನಿಗೆ ಹೇಳ್ತೀನಿ, ಅಪ್ಪ ಪುಣ್ಯಾತ್ಮ ದರ್ಶನ್, ನೀನು ಅಲ್ಲೆಲ್ಲೋ ಪೊಲೀಸರಿಗೆ ಸಿಗರೇಟ್ ಕೇಳ್ತಾ ಇದೆಯಂತೆ, ದಯವಿಟ್ಟು ಸಿಗರೇಟ್ ಕೊಡಿ ಎರಡು ಅಂತ. ಪುಸ್ತಕ ಕೇಳು, ಸಿಗರೇಟ್ ಅಲ್ಲ, ಓದು, ವಿವೇಕಾನಂದರ ಜೀವನ ಚರಿತ್ರೆ ಓದು, ನೀನೇಕೆ ಪ್ರಪಾತಕ್ಕೆ ಬಂದೆ ಅಂತ ಹೇಳೋದನ್ನು ಕುಳಿತು ಆಲೋಚನೆ ಮಾಡು. ಅಹಂಕಾರದಿಂದ, ಒಂದು ಹೆಣ್ಣಿನ ವ್ಯಾಮೋಹದಿಂದ, ಹೆಂಡದ ಅಮಲಿನಿಂದ, ಕೀರ್ತಿಯ ಮದದಿಂದ ನೀನು ಈ ಪ್ರಪಾತಕ್ಕೆ ಬಂದಿದ್ದೀಯಾ ಅಂತ ಹೇಳೋದನ್ನು ನಾನು ನಿನ್ನ ಈ ಚಟುವಟಿಕೆ ನೋಡಿದಾಗ ಗಮನಿಸಿದ್ದೀನಿ. ಅದು ನಿಜ ಅನಿಸುವಷ್ಟು ಸತ್ಯಗಳು ನಮ್ಮ ಕಣ್ಣಿಗೆ ಗೋಚರಿಸಿವೆ. ಮತ್ತು ಒಂದು ಘಟನೆ ನಡೆದೋಯ್ತು, ಓಕೆ, ಅವನು ರೇಣುಕಾಸ್ವಾಮಿ ಅವನು ಅಶ್ಲೀಲವಾದ ವಿಡಿಯೋ ಕಳಿಸಿದ್ದಾನೆ, ಅದಕ್ಕೆ ಮಾರ್ಗ ಇತ್ತಲ್ವ? ಸಿನಿಮಾ ಮತ್ತು ಬದುಕು ಬೇರೆ ಬೇರೆ. ನೀನು ಸಿನಿಮಾದ ಸ್ಟೈಲಲ್ಲೇ ಮಾಡಿದೆ, ತಗೊಂಡು ಬನ್ನಿ ಹಾಕಿ, ಇದು ಸಿನಿಮಾ ಸ್ಟೈಲು, ಅಲ್ಲಿಂದ ಅವನಿಗೆ ಹೊಡೆಯೋದು ಬಡಿಯೋದು ಸಿನಿಮಾ ಸ್ಟೈಲು ಇದು. ಅದರ ಬದಲು ಪೊಲೀಸಿಗೆ ಕೊಟ್ಟು ಅವನಿಗೆ ಏನು ಬೇಕೋ ಅದನ್ನು ಬಂದೋಬಸ್ತ್ ಮಾಡ್ಬೋದಾಗಿತ್ತು ನೀವು, ಅದನ್ನು ಮಾಡಲಿಲ್ಲ. ಮತ್ತು ಸತ್ತೋದ, ಏನೋ ನೀನೇ ಇರಲಿಲ್ಲ ಅಂತ ಇಟ್ಕೊಳ್ಳೋಣ, ನಿಮ್ಮ ಸಹಪಾಠಿಗಳು ಹೊಡೆದು ಸತ್ತೋದ, ಕೊಲ್ಲಲಿಕ್ಕಾಗಿ ಯಾರು ಹೊಡೆಯೋದಿಲ್ಲ, ಅವನು ಹೊಡೆತಾ ಬಿದ್ದಾಗ ಸತ್ತೋದ. ಸತ್ತು ಹೋದ ಮೇಲೆ ಮಾಡಬೇಕಾದ ಪ್ರಾಥಮಿಕ ಕೆಲಸವನ್ನು ಮರ್ತೀರಿ. ಪೊಲೀಸಿಗೆ ಇನ್ಫಾರ್ಮೇಷನ್ ಕೊಡುವ ಕೆಲಸ ನಿಂದಾಗಿತ್ತು ಒಬ್ಬ ಸೆಲೆಬ್ರಿಟಿಯಾಗಿ. ಕೊಲೆ ಕೇಸನ್ನು ಮುಚ್ಚೋ ಪ್ರಯತ್ನ ಯಾಕೆ ಮಾಡಿದಿರಿ? ಬಾಡಿಯನ್ನು ಯಾಕೆ ಎಳ್ಕೊಂಡೋಗಿ ಎಸೆಯುವ ಪ್ರಯತ್ನ ಮಾಡಿದಿರಿ? ಮತ್ತು ಈ ಕೇಸಿನಲ್ಲಿ ಡೀಲ್ಗಳೆಲ್ಲ ನಡೀತು ಅಂತ ಹೇಳಿದ್ರೆ ಇದನ್ನೆಲ್ಲ ಯಾಕೆ ಮಾಡೋಕ್ಕೆ ಹೋದಿರಿ? ಹಾಂ, ಯಾರದು ಇವು ನಿಮ್ಮ ಇವಳು ಗೌಡ ಪವಿತ್ರ ಗೌಡ ಯಾರು ಅವಳು? ಅವಳಿಗಾಗಿ ನೀ, ಅವಳೇನು ದೇವತೆಯ? ಅವಳಿಗಾಗಿ ನಿನ್ನ ಬದುಕನ್ನು ನಾಶ ಮಾಡಿಕೊಂಡಿಲ್ಲ ನೀನು. ನೀನು ಉತ್ತುಂಗ ಸ್ಥಿತಿಗೆ ಬರಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀಯಾ? ಲೈಟ್ ಬಾಯಿಯಾಗಿ ಕೆಲಸ ಮಾಡಿಲ್ವಾ ನೀನು? ನಿನ್ನ ತಂದೆಯನ್ನು ನೆನಪು ಮಾಡ್ಕೊಳ್ಳಿಲ್ಲ ನೀನು? ಎಷ್ಟು ಕಷ್ಟಪಟ್ಟಿದ್ದಾರೆ. ಕಿಡ್ನಿಯ ಹೋಗಿ ನಿನ್ನ ತಾಯಿ ಒಂದು ಕಿಡ್ನಿ ಕೊಟ್ಟು, ಇದನ್ನೆಲ್ಲ ನೀ ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ಯಾಕೆ? ಅದನ್ನು ಮೊದಲಿಗೆ ಉತ್ತರ ಕೊಡಿ, ಯಾಕೆ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿಲ್ಲ? ಉತ್ತುಂಗ ಶಿಖರಕ್ಕೆ ಏರಿದ ತಕ್ಷಣ ನೀವು ದೇವರಾಗೋದಿಲ್ಲ, ನೀವು ಮನುಷ್ಯರೇ. ಪ್ರಪಾತಕ್ಕೆ ನೋಡಿ, ಹಿಂಗೆ ಎತ್ತಿದವನನ್ನು ಟಕ್ ಅಂತ ಇಳಿಸೋಕ್ಕೆ ಒಂದು ಕ್ಷಣ ಸಾಕಲ್ಲ, ಬಿದ್ದೆ ನೀನು. ಆಲೋಚನೆ ಮಾಡಿ. ಜನರಿಗೆ ಮರೆವಿದೆ ಅಣ್ಣ, ಈಗ ಜನರಿಗೆ ಮರೆವಿದೆ, ಮರ್ತೋಗ್ತಾರೆ ಎಲ್ಲವೂ. ಇದೇ ಪ್ರಜ್ವಲ್ ರೇವಣ್ಣ ನಾಳೆ ಹೊರಗೆ ಬಂದು ಜೈಲಲ್ಲಿ ಗೆದ್ದು ಬರ್ಬೋದು, ಹೇಳೋಕ್ಕಾಗಲ್ಲ. ಜನ ಓಟ್ ಹಾಕೋರು ಜನ ಇರ್ತಾರಲ್ಲ. ಇವನ ಅಭಿಮಾನಿಗಳಿಗೆ ಹೇಳ್ತೀನಿ, ಒಳ್ಳೆಯ ಸಂದೇಶವನ್ನು ಕೊಡಿ, ಅವನು ಬದಲಾಗಲಿ. ನನ್ನ ಇದು ಅಷ್ಟೇ, ನಾನೇನು ಬಣ್ಣ ಹಚ್ಚಿದವನಲ್ಲ, ಅವನು ಬದಲಾಗಲಿ, ಬದಲಾಗಿ ಅವನು ಹೊಸ ಮನುಷ್ಯನಾಗಿ ಬರಲಿ. ಜನರ ಮರೆವಿದೆ. ಮೊದಲು ನಾನು ಅವರ ಅಭಿಮಾನಿಗಳಿಗೆ ಹೇಳ್ತೀನಿ, ನೀವು ಹೋಗಿ ಆ ಹೆಣ್ಣು ಮಕ್ಕಳಿಗೆ ಒಂದು ಬದುಕು ಕೊಡಲಿಕ್ಕೆ ಪ್ರಯತ್ನ ಪಡಿ. ಅವಳು ಕಷ್ಟದಲ್ಲಿ ಇರ್ಬೋದು, ಅವಳು 6 ತಿಂಗಳ ಗರ್ಭಿಣಿ ಅಂತ ಹೇಳ್ತಾ ಇದೆ, ಹೋಗಿ ಒಂದು 25 ಲಕ್ಷ ಖರ್ಚು ಕಲೆಕ್ಟ್ ಮಾಡೋಕ್ಕಾಗಲ್ವ ನಿಮಗೆ? ಡೀಲಿಗೆ 30 ಲಕ್ಷ ಮಾಡ್ಕೋದು, ಆ ಹೆಣ್ಣು ಮಗಳಿಗೆ ಒಂದು 25 ಲಕ್ಷ ಕೊಡಿ, ನೀವೆಲ್ಲ ಸೇರಿ ಕಲೆಕ್ಟ್ ಮಾಡಿ. ಅಭಿಮಾನಿಗಳು ಅಂತ ಹೇಳ್ಕೊಳ್ತಿದ್ರಲ್ಲ, ಕಲೆಕ್ಟ್ ಮಾಡಿ ಅವರಿಗೆ ಕೊಡಿ ಅಂತ ನಾನು ಹೇಳ್ತೀನಿ.